ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಹೇಗಿದೆ ತಾಯಿಲರ್ ಐ ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ ಹಬ್ಬದ ಪ್ರಿಪರೇಷನ್ ಹಾಗೂ ಹಬ್ಬ ಎರಡೂ ಕೂಡ ನೀವು ನೋಡಿದ್ದೀರಾ ಯಾರೆಲ್ಲ ನೋಡಿಲ್ಲ ಅದನ್ನು ಪ್ಲೀಸ್ ವಾಚ್ ಮಾಡಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಯಾರೇ ಇನ್ನೂ ತನಕ ಮಾಡಿಲ್ಲ ಅವರು ಹಾಗೆ ನಿಮ್ಗೂ ಗೊತ್ತಿರೋ ಹಾಗೆ ಹಬ್ಬದ ರಾತ್ರಿ ನಾಟಕ ಇತ್ತು ಕೋಣ್ ಜಾಣ ಅಂತ ಕೊಂಕಣ ಯಾತ್ರೆ ಹಾಗೇ ಅದರಲ್ಲಿ ನಾನು ಕೂಡ ಭಾಗವಹಿಸಿದ್ದೀನಿ ನನ್ನ ಚಿಕ್ಕ ಪಾ ಪಾತ್ರವಾಗಿತ್ತು ದೊಡ್ಡದಾಗಿರಲಿಲ್ಲ ಹಾಗೆ ನನಗೆ ಸಿಕ್ಕದ್ದು ಚಿಕ್ಕ ಕ್ಲಿಪ್ ಸಿಕ್ಕಿದೆ ಅದು ಕೂಡ ನನ್ನದೇ ಸಿಕ್ಕಿದೆ ಸೊ ಅದಕ್ಕೋಸ್ಕರ ಒಂದು ಹ್ಯಾಪಿ ಇದ್ದೀನಿ ಫುಲ್ ಕ್ಲಿಪ್ ನನಗೆ ಸಿಕ್ಕಿಲ್ಲ ಇಲ್ಲ ಅಂದರೆ ನಿಮಗೆ ಶೇರ್ ಕೂಡ ಮಾಡ್ತಿದ್ದೆ ಹಾಗೆ ಈ ಥಿಯಾತ್ರು ಏನಿದೆ ಭಟ್ಕಳ ಮುಗಳಿ ಹೊಂಡ ಫೀಸ್ಟ್ ಇದೆ ಇದೇ ಬರುವ ಶನಿವಾ ಶನಿವಾರಕ್ಕೆ ಅಲ್ಲಿ ಕೂಡ ನೀವು ಹೋಗಿ ನೋಡ್ಬಹುದು ಹಾಗೆ ಅವರಿಗೂ ಕೂಡ ಸಪೋರ್ಟ್ ಮಾಡ್ಬಹುದು ಯಾಕಂತ ಅವರಿಗೂ ಅವರಿಗೆ ಯಾಕೆ ಹೇಳ್ತಾ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ನಾಟಕಕ್ಕೆ ನಾನು ಭಾಗವಹಿಸಲ್ಲ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಹೋಗಿ ನೀವು ನೋಡಿ ಎಂಜಾಯ್ ಮಾಡಿ ಹಾಗೆ ನನ್ನ ಕ್ಲಿಪ್ ಏನಿದೆ ನಾನು ಇವಾಗ ಇದರಲ್ಲಿ ಹಾಕ್ತೀನಿ ಹಾಗೆ ನೋಡ್ಕೊಂಡು ಬನ್ನಿ ನಾನು ಸಮ್ ರೀಸನಿಗೋಸ್ಕರ ಹೋಗಲ್ಲ ಯಾಕನ್ ಅಂತ ನಿಮಗೆ ಬರುವಂಥ ವ್ಲಾಗಲ್ಲಿ ನಿಮಗೆ ಗೊತ್ತಾಗತ್ತೆ ಅಲ್ಲಿ ನನಗೆ ಗೊತ್ತಿಲ್ಲ ಫ್ರೀ ಇದೆಯೋ ಅಥವಾ ಟಿಕೆಟ್ ಇದೆಯಾ ಏನಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ ನಾನು ಜಸ್ಟ್ ಇನ್ಫಾರ್ಮ್ ಮಾಡಿದ್ದೀನಿ ನಾನು ಬರಲ್ಲ ಅಂತ ನನ್ನ ಪಾತ್ರವನ್ನು ನೋಡಿಕೊಂಡು ಎಂಜಾಯ್ ಮಾಡಿ ಕನ್ ಇದು ಕನ್ನಡ ಅಲ್ಲ ಹಾಗೆ ನೋರ್ತಾ ನೋಡ್ತಾ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನನ್ನ ಪಾತ್ರ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ ಹಾಗೆ ನೋಡ್ಕೊಂಡು ಬನ್ನಿ ಹಾಜಿ ನೋರಿ ಸಮಾನ ರಾವ್ ಸಾಕೆ ಭೂ ಶಿಕೈತಾ ಹಾಯ್ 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 ಹೈ બોಲಾ ಓ ಹನಿ ಥ್ಯಾಂಕ್ ಯು ಥ್ಯಾಂಕ್ ಯು बस में बहुत बहुत सुंदर दिखती हो बहुत सुंदर है

साऊ मुसगोऊ ये कालो साऊ प्रांत गावं येतासा तेका लागन मका मस्त खुशी सता मुसगोऊ केन जायचलो आणि आनी तेनिक मीनिकट्टी शाम सुरू करचेंय मनचिंतून आऊ खूप एक्सायटेडसाला येन you know, मका कंट्रोल करू शकते ना हं हं नाही गो तू मी ये कावरसा असन कंट्रोल किया गो

हम इसके पास कभी तो नहीं गया तो खाड़ कैसा लगाएगा ये तो झूठ बोलती है झूठ हम हाँ क्या फोर्सा बोरे अब्दुल्ला गॉड प्रॉमिस तू क्या कोकरेन खाड़ मका का गोरे लगता आहा आई कले नहीं डर दे रिया राजे दस ना लगले मुड़ते के वो ऐसा वाला तंच बच्चे ने बरे लगो तक मुड़ यारे करे संगता मका खुशी सता ए छुपत नहीं गो आउ मेरे बाईले को समझाने की कोशिश करता है यह अपड़े लियार भरें लगोता भरे लगोता मुनता है

मेरी मेरी को तो छोड़ के जा रहा है चिले पुनी पुनी उजो वही ले आने का था पुन तू वह उजो मुंह आता चिकन लाई पड़े भादा, भादा, रुको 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 हाँ ये आहा ನೋಡ್ಕೊಂಡು ಬಂದ್ರಲ್ಲ ಗಾಯ್ಸ್ ನನ್ನ ಪಾತ್ರ ಕಾಮಿಡಿ ಆಗಿತ್ತು ನಾನು ಕೂಡ ತುಂಬಾ ಎಂಜಾಯ್ ಮಾಡಿದೆ ಈವನ್ ರಿಹರ್ಸಲ್ ಟೈಮ್ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ ಕೂಡ ಹೋಲ್ ಟೀಮ್ ಹಾಗೆ ಥಿಯಾತ್ರು ತುಂಬ ಅಂದರೆ ತುಂಬಾ ಸೂಪರ್ ಆಗಿತ್ತು ಫಸ್ಟಿಂದ ಎಂಡ್ ತನಕ ತುಂಬ ಜನರು ಹೇಳ್ತಾಯಿದ್ರು ತುಂಬ ಚೆನ್ನಾಗಾಗಿದೆ ಪ್ರ್ಯಾಕ್ಟೀಸ್ ಕೂಡ ನಾವು ಒಂದು ಒನ್ ಮಂತ್ ತಗೊಂಡಿದ್ವಿ ಮೇ ಬಿ ಅಷ್ಟೇ ದಿನ ಜಾಸ್ತಿ ತಗೊಂಡಿಲ್ಲ ಹಾಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಗಿದೆ ಹೋಲ್ ನಾಟಕ ತುಂಬಾ ಚೆನ್ನಾಗಾಗಿದೆ ಹಾಗೆ ನಿಮಗೆ ಫುಲ್ ನಾಟಕ ನೋಡಬೇಕು ಅಂತ ಹೇಳಿದರೆ ಇದೇ ಬರುವಂಥ ಶನಿವಾರ ಮುಗಲಿ ಹೊಂಡದಲ್ಲಿ ಭಟ್ಕಲ್ ಮುಗಳಿ ಹೊಂಡದಲ್ಲಿ ಈ ನಾಟಕವನ್ನ ಆಡಿಸ್ತಾರೆ ನೀವು ನೋಡಿಕೊಂಡು ಬನ್ನಿ ಹಾಗೆ ಬಾಯ್ ಬಾಯ್ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ